ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾಗ್ಯ ಮುಂದೆ ಮಂಡಿಯೂರಿ ಆದಿ ಪ್ರಪೋಸ್ ಮಾಡ್ತಾ ಇದ್ದಾರೆ. ಆತ ಕಡೆ ಬೀದಿಯಲ್ಲಿ ನಿಜಕ್ಕೂ ಕೂಡ ಸಾವನ್ನಪ್ತಿದಾರ. ಇಲ್ಲಿ ತಾಂಡವ್ ತಾಂಡವ್ ಬೀದಿಗೆ ಬಂದಿದ್ದಾರೆ. ಶ್ರೇಷ್ಠ ತಾಂಡವ್ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗಿದ್ದಾಳೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದಿ ಮನೆಯಲ್ಲಿ ಆ ಕಡೆ ಈ ಕಡೆ ಓಡಾಡ್ತಿದ್ದಾರೆ, ತುಂಬ ಯೋಚನೆ ಮಾಡ್ತಿದ್ದಾರೆ. ಅವ್ರು ಯೋಚನೆ ಮಾಡ್ತಿರೋದು ಭಾಗ್ಯ ಅವರು ಏನು ನನ್ನ ಹತ್ರ ಮಾತಾಡಬೇಕು ಅಂದ್ಕೊಂಡಿದ್ದಾರೆ ಅಂತ. ಅವರೇನಾದರೂ ನಾನು ಪ್ರೀತಿ ಮಾಡ್ತಿರೋ ಅನ್ನೋ ವಿಷಯ ಗೊತ್ತಾಗಿ ನಾನು ಪ್ರೀತಿ ಮಾಡೋದು ಬೇಡ ಅಂತ ಹೇಳ್ಬೋದಾ, ಅಥವಾ ಅವ್ರಿಗೆ ನನ್ನ ಬಗ್ಗೆ ಪ್ರೀತಿಯಾಗಿ ಆ ವಿಷಯ ಹೇಳ್ಕೊಡೋಕ್ಕೆ ಮುಂದಾಗಿರ್ಬೋದಾ ಅಂತ ಆದಿ ಯೋಚನೆ ಮಾಡ್ತಿದ್ರೆ ಇಲ್ಲಿ ಮೀನಾಕ್ಷಿ ಮತ್ತು ಕಾಮತ್ ಅನ್ಕೋತಾರೆ, ಖಂಡಿತವಾಗ್ಲೂ ಭಾಗ್ಯ ಆದಿ ಬಗ್ಗೆ ಮಾತಾಡಿರಬೇಕು, ಆದಿ ಹತ್ರ ಆದಿ ಮದುವೆಗೆ ಒಪ್ಕೊಂಡಿದ್ದಾನೆ ಅನ್ಸುತ್ತೆ, ಬಟ್ ನಮ್ಮ ಹತ್ರ ಹೇಗೆ ಹೇಳೋದು ಅಂತ ಮುಜುಗರ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡ್ತಿರ್ಬೋದು ಅಂತ. ಅದೇ ಕಾರಣಕ್ಕೆ ಅದನ್ನು ಕನ್ಫರ್ಮೇಷನ್ ತೊಗೋಬೇಕು ಅನ್ನೋ ಕಾರಣಕ್ಕೆ ಭಾಗ್ಯಂಗೆ ಕಾಲ್ ಮಾಡ್ತಾರೆ ಇಲ್ಲಿ ಕಾಮತ್ ಅವರು. ಭಾಗ್ಯ, ನೀನು ಆದಿ ಹತ್ರ ಮದುವೆ ವಿಷಯ ಮಾತಾಡ್ತೀಯಾ ಅಂದಾಗ, ಇಲ್ಲ ಮಾವ, ಇನ್ನೂ ಕೂಡ ಮಾತಾಡಿಲ್ಲ, ಹೇಗೆ ಮಾತಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂದಾಗ, ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದೆ ಮಗಳ, ಅವ್ನು ನೋಡಿದ್ರೆ ಆ ಕಡೆ ಈ ಕಡೆ ಓಡಾಡ್ತಿದ್ದಾನೆ, ಅದೇ ಕಾರಣಕ್ಕೆ ಅವನು ನಿನ್ನ ಜೊತೆ ಮಾತಾಡಿರ್ಬೋದು, ನೀನು ಅವನ ಜೊತೆ ಮದುವೆ ವಿಷಯ ಮಾತಾಡಿರ್ಬೋದು, ಒಪ್ಕೊಂಡಿದ್ದಾನೇನು ಅಂತ ಅಂದ್ಕೊಂಡಿದ್ದೆ. ದಯವಿಟ್ಟು ಆದಷ್ಟು ಬೇಗ ಮದುವೆ ವಿಷಯ ಮಾತಾಡ್ಬಿಡಮ್ಮ, ಆದಿನ ಮದುವೆಗೆ ಒಪ್ಪಿಸೋದು ನಿನ್ನ ಜವಾಬ್ದಾರಿ ಅಂತ ಹೇಳ್ತಾರೆ ಕಾಮತ್ ಅವರು. ಖಂಡಿತ ಮಾವ, ನೀವೇನು ಯೋಚನೆ ಮಾಡಬೇಡಿ, ಖಂಡಿತವಾಗ್ಲೂ ಆದಿ ಅವ್ರನ್ನ ಮದುವೆಗೆ ನಾನು ಒಪ್ಪಿಸ್ತೀನಿ ಅಂತ ಕೂಡ ಭಾಗ್ಯ ಹೇಳ್ತಾರೆ. ಇತ್ತ ಕಡೆ ತಾಂಡವ ಊಟ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ. ಈ ಕಡೆ ಶ್ರೇಷ್ಠ ಊಟ ತಂದ್ಕೊಟ್ಟಾಗಲೂ ತಾಂಡವ್ ಫಸ್ಟಲ್ಲಿ ಊಟ ಮಾಡಲಿಲ್ಲ, ತುಂಬ ಬೇಜಾರು ಮಾಡಿಕೊಂಡು ಕೂತಿದ್ರು. ಇಲ್ಲ, ನನಗೆ ಊಟ ಸೇರ್ತಿಲ್ಲ, ನಾವು ಅಂದ್ಕೊಂಡಿದ್ದಂತೆ ಯಾವುದು ಕೂಡ ಆಗ್ತಿಲ್ಲ, ನಿಜಕ್ಕೂ ಇದು ಎಲ್ಲದಕ್ಕೂ ಕೂಡ ನೀನೇ ಕಾರಣ ಆಗಿಬಿಟ್ಟೆ ಶ್ರೇಷ್ಠ. ಆ ಫೇಕ್ ಡಾಕ್ಯುಮೆಂಟ್ಸ್ನ ಕ್ರಿಯೇಟ್ ಮಾಡಿದ್ರಿಂದನೇ ಇಷ್ಟೆಲ್ಲ ಆಗಿದ್ದು. ಈಗ ಅಮ್ಮ ಕೂಡ ಸೈನ್ ಹಾಕಲ್ಲ ಅಂದ್ಬಿಟ್ರು, ಅಮ್ಮ ಹಾಕಲ್ಲ ಅಂದಮೇಲೆ ಅಪ್ಪ ಕೂಡ ಹಾಕೋದಿಲ್ಲ. ಈಗ ಏನು ಮಾಡೋದು, ಈ ಕಡೆ ಮನೆಯೂ ಇಲ್ಲ ಏನೂ ಇಲ್ಲ, ನಿಜವಾಗ್ಲೂ ಜೈಲ್ಗೆ ಹೋಗ್ಬಿಡ್ತೀನಿ ಅಂತಾನೆ ಅನ್ನಿಸ್ತದೆ ಅಂದಾಗ, ನೀನು ಸುಮ್ಮನೆ ಊಟ ಮಾಡು ತಾಂಡವ್, ಯಾಕೆ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋತೀಯ ಅಂದಾಗ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ತಲೆ ಕೆಡಿಸ್ಕೋದ, ಆ ಕಾಮತ್ ಸುಮ್ಮನೆ ಬಿಡ್ತಾನೆ ಅಂತ ಅಂದ್ಕೊಂಡಿದ್ದೆ, ಒಂದು ಈ ಮನೆಯೇ ಬಿಟ್ಕೊಡ್ಬೇಕಾಗತ್ತೆ, ಇಲ್ಲ ನಾನು ಜೈಲ್ಗೆ ಹೋಗಬೇಕಾಗತ್ತೆ ಅಂತ ತಾಂಡವ್ ಹೇಳಿದಾಗ ಆ ರೀತಿ ಏನೂ ಆಗೋದಿಲ್ಲ, ನನ್ನ ಹತ್ರ ಮತ್ತೊಂದು ಮಸ್ತ್ ಪ್ಲ್ಯಾನ್ ಇದೆ, ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಬಗ್ದೇ ಇರೋರು ಯಾರೂ ಇಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ಆಗ ತಾಂಡವ್ ಏನು ಪ್ಲ್ಯಾನ್ ಶ್ರೇಷ್ಠ ಅಂದಾಗ, ಏನಿಲ್ಲ, ನೀನು ಸಾಯೋಕೆ ನಿರ್ಧಾರ ಮಾಡಿದೆ, ಅದಕ್ಕೆ ಕಾರಣ ನಿಮ್ಮಮ್ಮ ಕಾಮತ್ ಅಂತ ಬರ್ತಿಡೋದು, ಆ ನಂತರ ಖಂಡಿತ ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಶ್ರೇಷ್ಠ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು, ಏನು ಸಾಯೋದ ಅಷ್ಟು ಸುಲಭ ನಾಟಕ ಮಾಡೋದು ಅಂದ್ಕೊಂಡಿದ್ಯಾ, ನಾವೇನಾದರೂ ಹಾಸ್ಪಿಟಲ್ಗೆ ಹೋದ್ರೆ ಅಲ್ಲಿ ಗೊತ್ತಾಗತ್ತೆ ನಾನು ಯಾವುದೇ ರೀತಿಯಲ್ಲೂ ಕೂಡ ಅಟೆಂಪ್ಟ್ ಮಾಡಿಲ್ಲ ಅನ್ನೋದು ಅಂತ ತಾಂಡವ್ ಹೇಳಿದಾಗ, ಯಾಕೆ ರೀತಿ ಆಗುತ್ತೆ, ನಿಜವಾಗ್ಲೂ ಅಲ್ಲಿ ಕರೆಕ್ಟಾಗಿ ರಿಪೋರ್ಟ್ ಬರುತ್ತೆ, ನೀನು ವಿಷಯ ತೊಗೊಂಡಿದ್ಯಾ ಅಂತ ಶ್ರೇಷ್ಠ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು ಅಂತ ಹೇಳಿ ಊಟ ಮಾಡ್ತಾ ತಾಂಡವ್ ಮಾತನಾಡ್ತಿರ್ತಾರೆ. ನೀನೀಗ ಊಟ ಮಾಡ್ತಿದ್ಯಾ ಅಲ್ವಾ, ಅದರಲ್ಲಿ ಮಿಕ್ಸ್ ಆಗಿದೆ, ಖಂಡಿತವಾಗ್ಲೂ ರಿಪೋರ್ಟ್ ಫೇರ್ ಆಗೇ ಬರುತ್ತೆ ಅಂತ ಶ್ರೇಷ್ಠ ಹೇಳ್ತಿದ್ದಾಗ, ಏನು ಮಾತಾಡ್ತಿದ್ಯಾ ನೀನು, ಈ ಊಟದಲ್ಲಿ ಮಿಕ್ಸ್ ಮಾಡಿದ್ಯಾ, ನನ್ನನ್ನು ಸಾಯಿಸಬೇಕು ಅಂದ್ಕೊಂಡಿದ್ಯಾ ನೀನು, ಇಷ್ಟು ಮಟ್ಟಕ್ಕೆ ಇಳಿದ್ಯಾ ಅಂತ ಅಂದ್ಕೊಂಡಿರಲಿಲ್ಲ ನಾನು ಅಂತ ಹೇಳಿ ಊಟ ಮಾಡಿದನ್ನೆಲ್ಲ ಕೂಡ ಉಗುಳುತ್ತಿದ್ದಾರೆ. ನೋಡು ತಾಂಡವ್, ಸುಮ್ಮನೆ ಎಕ್ಸೈಟ್ ಆಗಬೇಡ, ಆ ರೀತಿ ಆದರೆ ಖಂಡಿತ ಬೇಗ ಅದು ಕೆಲಸ ಮಾಡಿಬಿಡುತ್ತೆ, ನಾನು ಜಸ್ಟ್ ಐಡಿಯಾಗೋಸ್ಕರ ಇಷ್ಟೆಲ್ಲ ಮಾಡಿರೋದು. ನಾವು ಯಾವುದೇ ಕಾರಣಕ್ಕೂ ಲಾಕ್ ಆಗಬಾರ್ದು, ಆ ರೀತಿ ಆಗಬಾರ್ದು ಅಂದರೆ ನಾವು ಈ ರೀತಿ ಡ್ರಾಮಾ ಮಾಡಲೇಬೇಕಾಗುತ್ತೆ ಸೀರಿಯಸ್ ಆಗಿ. ಖಂಡಿತ ನಿನಗೇನೂ ಆಗೋದಿಲ್ಲ, ನೀನೇ ರೀತಿ ಅಟೆಂಪ್ಟ್ ಮಾಡಿದೆ ಅನ್ನೋ ಕಾರಣಕ್ಕೆ ಆ ವಿಷಯ ನನಗೆ ಗೊತ್ತಾಗಿ ಶಾಪ್ಗೆ ಸೇರಿಸ್ದಾಗ ಮಾಡ್ತೀನಿ, ಖಂಡಿತ ನಿನ್ನ ಜೀವಕ್ಕಂತೂ ಅಪಾಯ ಆಗೋದಿಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಏನು ಜೀವಕ್ಕೆ ಅಪಾಯ ಆಗಲ್ಲ ಅಂತ ಜೀವಕ್ಕೆ ಸಂಸ್ಕಾರ ತಂದ್ಕೊಳ್ಳೋಷ್ಟು ನಾಟಕ ಮಾಡಬೇಕಿತ್ತ? ಖಂಡಿತ ಇದು ಸರಿ ಹೋಗಲ್ಲ, ನನ್ನ ಕತೆ ಮುಗ್ದೋದ್ರೆ ಏನು ಮಾಡಲಿ, ನನ್ನನ್ನು ಮೊದಲು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು ನೀನು ಅಂತ ಹೇಳಿ ತಾಂಡವ್ ಹೇಳಿದಾಗ ಖಂಡಿತ ತಾಂಡವ್ ಕರ್ಕೊಂಡು ಹೋಗ್ತೀನಿ, ನಿನ್ನನ್ನು ಬಿಟ್ಬಿಡ್ತೀನ ನಾನು ಇಷ್ಟೆಲ್ಲ ಮಾಡ್ತಿರೋದೇ ನಮ್ಮ ಒಳ್ಳೇದಕ್ಕೆ, ನಿನ್ನ ಒಳ್ಳೇದಕ್ಕೋಸ್ಕರ, ನಿನ್ನನ್ನು ಕಾಪಾಡೋದಕ್ಕೇ ನಾನು ಇಷ್ಟೆಲ್ಲ ಮಾಡ್ತಿರೋದು, ನೀನು ಚೆನ್ನಾಗಿರಬೇಕು ಅಂತಲೇ ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳಿದೆ. ಶ್ರೇಷ್ಠ ತಾಂಡವ್ನ ಕರ್ಕೊಂಡು ಅಲ್ಲಿಂದ ಹಾಸ್ಪಿಟಲ್ಗೆ ಅಂತ ಕಾರಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ಆದಿಗೆ ಕುಸುಮ ಅವರು ಕಾಲ್ ಮಾಡಿ ಹೇಳ್ತಿದ್ದಾರೆ, ನೋಡು ನೀನು ಮೊದಲು ಭಾಗ್ಯನ ಕರ್ಕೊಂಡು ಹೋಗು ಅಂತ ಹೇಳಿದಾಗ ಭಾಗ್ಯ ಅವ್ರು ನಾನು ಕರೆದ ತಕ್ಷಣ ಬಂದುಬಿಡ್ತಾರ ಅಂದಾಗ ಅದಕ್ಕೆ ನನ್ನ ಹತ್ರ ಸೂಪರ್ ಪ್ಲ್ಯಾನ್ ಇದೆ, ನೀನು ಯಾವುದೋ ಕಾಂಟ್ರಾಕ್ಟ್ ವಿಷಯ ಸಿಕ್ಕಿದೆ ಅದೇ ಕಾರಣಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳಿ ಆಕೆಯನ್ನು ಒಪ್ಸು, ಖಂಡಿತ ಅವಳನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಕಳಿಸೋದು ನನ್ನ ಜವಾಬ್ದಾರಿ ಅಂತ ಕುಸುಮ ಅವರು ಹೇಳ್ತಾರೆ. ನಂತರ ಆದಿ ಕೂಡ ಭಾಗ್ಯಕ್ಕೆ ಕಾಲ್ ಮಾಡೋದ್ರ ಬದಲು ಕುಸುಮಾಗೆ ಕಾಲ್ ಮಾಡಿದ್ರು ಅನ್ನೋ ರೀತಿಯಲ್ಲಿ ಕುಸುಮ ಅವ್ರು ಬಂದಿದ್ದೆ, ನೋಡು ಭಾಗ್ಯ ನೀನು ಇವತ್ತು ಆದಿ ಜೊತೆ ಹೋಗಬೇಕಾಗತ್ತೆ, ಆದಿ ಕಾಲ್ ಮಾಡಿದ್ದ ನನಗೆ ಅಂತಾರೆ. ಏನು ಮಾತಾಡಿದ್ರು ಅತ್ತೆ ಅಂತ ಹೇಳಿ ಭಾಗ್ಯ ಕೇಳಿದಾಗ ನಿಮಗೆ ಅದು ಯಾವುದೋ ಕಾಂಟ್ರಾಕ್ಟ್ ಸಿಕ್ಕಿದೆಯಂತೆ, ತುಂಬ ದೊಡ್ಡ ಶ್ರೀಮಂತರಂತೆ, ತುಂಬ ದೊಡ್ಡ ಕಂಪ್ನಿ ನಡೆಸ್ತಿದ್ದಾರಂತೆ, ಅವ್ರಿಗೆ ಒಂದಿನ ಯಾವತ್ತೇ ಯಾವತ್ತೂ ಅಲ್ಲ ಪ್ರತಿದಿನ ಕೂಡ ಬೇಕಂತ ಎಂಥ ಒಳ್ಳೆ ಆರ್ಡರ್ ಸಿಕ್ಕಿದೆ, ಆ ಮೀಟಿಂಗ್ಗೆ ನೀನು ಮತ್ತು ಆದಿ ಹೋಗ್ಬೇಕಂತ ಇವತ್ತೇ ಅಂತ ಹೇಳಿ ಹೇಳ್ತಾರೆ. ನೀನು ಸುಮ್ಮನೆ ಹೋಗೋದಲ್ಲ, ರೇಷ್ಮೆ ಸೀರೆ ಉಟ್ಕೊಂಡು ತುಂಬ ಮುದ್ದಾಗಿ ರೆಡಿಯಾಗಿ ಹೋಗಬೇಕು ಆಯಿತಾ ಅಂತ ಕುಸುಮ ಅವ್ರು ಹೇಳೋದಕ್ಕೆ ಏನು ಮಾತಾಡ್ತಿದ್ರ ಅತ್ತೆ, ತುಂಬ ಮುದ್ದಾಗೆಲ್ಲ ರೆಡಿ ಆಗಬೇಕು, ಆ ರೀತಿ ಯಾಕೆ ರೆಡಿ ಆಗಬೇಕು, ಖಂಡಿತ ಅದರ ಅವಶ್ಯಕತೆ ಏನಿದೆ ಅಂತ ಭಾಗ್ಯ ಕೇಳ್ತಾರೆ. ಯಾಕೆ ಅವಶ್ಯಕತೆ ಇಲ್ಲ, ಖಂಡಿತ ಅವಶ್ಯಕತೆ ಇದೆ, ಅವ್ರೇನು ಅಂತೆಂಥವ್ರು ದೊಡ್ಡ ಶ್ರೀಮಂತರು ಅವರು, ಅವ್ರ ಮುಂದೆ ನೀನು ಈ ರೀತಿಯೆಲ್ಲ ಹೋದ್ರೇ ಗತ್ತು ಸಿಗುವುದು ಅಂತ ಹೇಳಿ ಅಂತ ಕುಸುಮವರು ಹೇಳಿದಾಗ ಸರಿ ಆಯಿತು ಅತ್ತೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಈ ಕಡೆ ಕುಸುಮವರು ಭಾಗ್ಯ ಸುಂದರವಾಗಿ ಕಾಣಬೇಕು, ಆ ರೀತಿಯಾಗಿ ರೆಡಿ ಆಗಲಿ ಅಂತ ಹೇಳಿ ಒಳ್ಳೆಯ ಕೆಂಪು ಕಲರ್ ರೇಷ್ಮೆ ಸೀರೆ ತೆಗೆದು ಒಡವೆನೆಲ್ಲ ಇಟ್ಟು ಇದನ್ನೆಲ್ಲ ಹಾಕ್ಕೊಂಡು ಮಹಾರಾಣಿ ಥರ ಹೋಗಬೇಕು ನೀನು ಅಂತ ಹೇಳ್ತಿದ್ದಾರೆ. ಬಟ್ ಭಾಗ್ಯಗೆ ಇದು ಯಾವುದು ಕೂಡ ಗೊತ್ತಿಲ್ಲ. ಆದರೆ ಆದಿ ಜೊತೆ ಈ ಒಂದು ದಿನ ಅಂತೂ ಮಾತಾಡಲೇಬೇಕು ಅಂತ ಅನ್ಕೋತಿರ್ತಾರೆ. ಆ ಕಡೆ ಆದಿ ಕೂಡ ಯಾವ ಬಟ್ಟೆ ಹಾಕ್ಕೊಂಡು ಹೋಗಲಿ ಅಂತ ಯೋಚನೆ ಮಾಡಿದೆ, ತುಂಬ ಚೆನ್ನಾಗಿರೋ ಬಟ್ಟೆಯನ್ನು ಸೆಲೆಕ್ಟ್ ಮಾಡ್ತಿದ್ದಾರೆ. ಅದನ್ನು ನೋಡಿದ ಕಾಮತ್ ಅವ್ರಿಗೆ ಅನ್ಸುತ್ತೆ, ಯಾವತ್ತೂ ಕೂಡ ನಮ್ಮ ಆದಿ ಈ ರೀತಿಯಾಗಿ ಬಟ್ಟೆ ಸೆಲೆಕ್ಟ್ ಮಾಡಿ ಹಾಕುತ್ತಿದ್ದವನಲ್ವಲ್ಲ, ಇಷ್ಟು ಎಕ್ಸೈಟ್ಮೆಂಟಲ್ಲಿದ್ದಾನೆ, ಏನು ಮಾಡ್ತಿರ್ಬೋದು ನೀವು, ಏನಾದರೂ ಭಾಗ್ಯ ಏನಾದರೂ ವಿಷಯ ಹೇಳಿ ಗೀಳ್ಬಿಟ್ಲಾ ಹೇಗೆ ಅಂದ್ಕೊಂಡಿದ್ದೆ. ಮತ್ತೆ ಭಾಗ್ಯಕ್ಕೆ ಕಾಲ್ ಮಾಡ್ತಾರೆ, ಏನಮ್ಮ ನೀನು ಮತ್ತೆ ಆದಿ ಎಲ್ಲಾದರೂ ಹೋಗ್ತಾ ಇದ್ರಾ, ಆದಿ ಎಲ್ಲಾದರೂ ಹೊರಗಡೆ ಹೋಗ್ತಿದ್ದಾನ ಅಂದಾಗ ಹೌದು ಮಾವ, ನಾನು ಮತ್ತು ಆದಿ ಅವರು ಒಂದು ಮೀಟಿಂಗ್ ಇದೆ, ಅದೇ ಮೀಟಿಂಗ್ಗೆ ಹೋಗ್ತಿದ್ದೀವಿ ಅಂತ ಹೇಳ್ತಾರೆ. ಹಾಗಿದ್ರೆ ಇವತ್ತೇ ಆದಿ ಜೊತೆ ಮಾತಾಡ್ಬಿಡಮ್ಮ, ಮದುವೆ ವಿಷಯ ನೀನು ಒಳ್ಳೆ ವಿಷಯನೇ ಕೊಡ್ತೀಯಾ ಅಂತ ಅಂದ್ಕೊಂಡಿದ್ದೀನಿ ಅಂತ ಕಾಮತ್ ಅವರು ಹೇಳಿದಾಗ ಖಂಡಿತ ಮಾವ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ತದನಂತರ ಅತ್ತ ಕಡೆಯಿಂದ ಆದಿ ಈ ಕಡೆ ಭಾಗ್ಯ ಇಬ್ಬರು ಕೂಡ ತುಂಬ ಮುದ್ದಾಗಿ ರೆಡಿ ಆಗ್ತಿದ್ದಾರೆ. ಇದರ ನಡುವೆ ತಾಂಡವ ಶ್ರೇಷ್ಠ ಜೊತೆ ಕಾರಲ್ಲಿ ಹೋಗಬೇಕಿದ್ರೆ ಇಲ್ಲಿ ಕಾರ್ ಕೆಟ್ಟು ಹೋಗುತ್ತೆ.
ಕೆಟ್ಟೋಗ್ತಿದ್ದಾಗೆ ಮೊದಲು ಕಾರ್ನ ಫಾಸ್ಟಾಗಿ ಡ್ರೈವ್ ಮಾಡಬೇಕು, ಅದರಲ್ಲಿ ಸ್ಲೋ ಆಗಿ ಡ್ರೈವ್ ಮಾಡ್ತಿದ್ಯಾ, ಈಗ ಕಾರ್ ಬೇರೆ ಕೆಟ್ಟೋಗ್ತಿದೆ ಅಂತ ಹೇಳಿದಾಗ ಯಾಕೆ ತಾಂಡವ್ ಈ ರೀತಿ ಆಡ್ತಾ ಇದೆಯಾ, ನಾನು ಮೊದಲಿಂದ ಕೂಡ ಇಷ್ಟೇ ಸ್ಲೋ ಆಗಿ ಡ್ರೈವ್ ಮಾಡ್ತಿದ್ದಿದ್ದು, ಬಟ್ ನಿನ್ಗೆ ಆವಾಗ ಆ ರೀತಿ ಅನ್ನಿಸ್ತಿರ್ಲಿಲ್ಲ, ಈಗ ನಿನಗೆ ಭಯ ಆಗ್ತಿದೆ ಅಲ್ವಾ, ಹಾಗೆ ಈ ರೀತಿ ಅನ್ನಿಸ್ತದೆ, ನೀನು ಈ ರೀತಿ ಹೆದರ್ಕೊಂಡ್ರೆ ಹಾಸ್ಪಿಟಲ್ಗೆ ಹೋಗೋಷ್ಟರಲ್ಲಿ ಹೆಚ್ಚು ಕಡಿಮೆ ಆಗಿಬಿಡುತ್ತಷ್ಟೆ ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ಏನು ಮಾತಾಡ್ತಿದ್ಯಾ, ನನ್ನನ್ನು ಸಾಯಿಸಬೇಕು ಅಂತಾನೆ ಅನ್ಕೊಂಡ್ಬಿಟ್ಟಿದ್ಯಾ ಅಲ್ವಾ, ನಿನ್ನನ್ನು ನಂಬ್ಕೊಂಡ್ರೆ ಅಷ್ಟೇ ನನ್ನ ಕತೆ, ಖಂಡಿತ ನೀನು ನನ್ನ ಕಥೆಯನ್ನೇ ಮುಗಿಸ್ಬಿಡ್ತೀಯ, ನಿನ್ನ ಸವಾಸನೆ ಬೇಡ ತಾಯಿ ನನಗೆ ಅಂತ ಹೇಳಿ ಕಾರಿಂದ ಇಳಿದಿದ್ದ ಈ ಕಡೆ ಕೆಮ್ತಿದ್ದಾರೆ, ನಿಲ್ಲೋಕ್ಕಾಗ್ತಿಲ್ಲ, ಆದರೂ ಕೂಡ ಹೋಗೋ ಬರೋ ವೆಹಿಕಲ್ಸ್ನೆಲ್ಲ ನಿಲ್ಲಿಸೋ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಬಾ ತಾಂಡವ್ ಅಂತಿದ್ರು ಕೂಡ ಇಲ್ಲಿ ಹೋಗ್ತಾ ಇಲ್ಲ ತಾಂಡವ. ಈ ಕಡೆ ಶ್ರೇಷ್ಠ ಅಂತೂ ಏನು ಮಾಡ್ತಿದ್ಯಾ ತಾಂಡವ್ ನೀನು, ನಿನ್ನನ್ನು ಮೊದಲು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು, ನೀನು ನನಗೆ ತುಂಬಾ ಇಂಪಾರ್ಟೆಂಟ್, ನೀನು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂದ್ಕೊಂಡಿದ್ದೆ. ಕಾರ್ನ ಸ್ಟಾರ್ಟ್ ಮಾಡೋಕ್ಕೆ ಕಷ್ಟಪಡ್ತಾಳೆ, ಕೊನೆಗೂ ಕೂಡ ಕಾರ್ ಸ್ಟಾರ್ಟ್ ಆಗಿಬಿಡುತ್ತೆ. ನಂತರ ಇಲ್ಲಿ ಕೆಳಗಡೆ ಇಳ್ತದೆ ಶ್ರೇಷ್ಠ ಬಂದು ತಾಂಡವ್ ದಯವಿಟ್ಟು ಬಾ ಅಂದಾಗ, ಇಲ್ಲ ನಿನ್ನನ್ನು ನಂಬೋದಿಲ್ಲ, ನಾನು ಬೇರೆ ಗಾಡಿಲೇ ಹೋಗ್ತೀನಿ ಅಂದಾಗ ಈ ರೀತಿ ಹಠ ಮಾಡ್ಕೊಂಡು ನಿಂತ್ಕೋಬೇಡ, ಮೊದಲು ಟ್ರೀಟ್ಮೆಂಟ್ ಆಗಬೇಕು ನಿನಗೆ, ಸುಮ್ಮನೆ ಬಾ, ನಿನ್ನನ್ನು ಕಳ್ಕೊಂಡು ನಾನು ಇರ್ತೀನಿ ಅಂದ್ಕೊಂಡಿದ್ಯಾ ಅಂತ ಹೇಳಿ ತಾಂಡವ್ನ ಎಳ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡು ಶ್ರೇಷ್ಠ ಹಾಸ್ಪಿಟಲ್ ಕಡೆ ಬರ್ತಿದ್ದಾರೆ. ಇತ್ತ ಕಡೆ ಭಾಗ್ಯ ತುಂಬ ಮುತ್ತಾಗಿ ರೆಡಿಯಾಗಿದ್ದಾರೆ, ರೆಡಿಯಾಗಿದೆ. ಈ ಕಡೆ ಆದಿ ಜೊತೆ ಅವರು ಕೂಡ ಆ ಒಂದು ಆಸೆ ಪಟ್ಟಂಥ ಬೆಟ್ಟದ ತುದಿಗೆ ಬಂದಿದ್ದಾರೆ. ಈ ಕಡೆ ಆದಿ ಭಾಗ್ಯಳನ್ನು ಭಾಗ್ಯ ಬರ್ಡೇ ಹಿಂದಿನ ದಿನ ರಾತ್ರಿ ಆಕೆ ಆಸೆಯನ್ನು ಪೂರೈಸಬೇಕು ಅನ್ನೋ ಕಾರಣಕ್ಕೆ ಬೆಟ್ಟದ ತುದಿಗೆ ಕರ್ಕೊಂಡು ಬಂದಿದ್ದಾರೆ. ಆ ಒಂದು ಬೆಟ್ಟದ ತುದಿಗೆ ಬಂದಂತಹ ಭಾಗ್ಯ ಜೋರಾಗಿ ಕಿಚ್ಕೋತಿದ್ದಾರೆ. ನಿಜವಾಗ್ಲೂ ಒಂದಿನ ಕೂಡ ಇಷ್ಟು ಖುಷಿಯಾಗಿ ಭಾಗ್ಯನ ನೋಡುತ್ತಿಲ್ಲ, ಅಷ್ಟು ಖುಷಿಯಾಗಿ ಕುಣಿದು ಕುಪ್ಪಳಿಸ್ತಿದ್ದಾರೆ. ಇದರ ನಡುವೆ ಭಾಗ್ಯ ಆದಿಯ ಜೊತೆ ನೀವು ಯಾಕೆ ಮದುವೆ ಆಗಬಾರ್ದು ಅಂತ ಕೇಳ್ತಾರೆ. ನೀವು ಮದುವೆ ಆಗಿ ಖಂಡಿತ ನಿಮಗೂ ಕೂಡ ಒಂದು ಗೆಳತಿ ಬೇಕಾಗತ್ತೆ, ಇಡೀ ಜೀವನ ಇದೇ ರೀತಿ ಇರೋದಕ್ಕಾಗತ್ತಾ, ಅಪ್ಪಂಗೂ ಕೂಡ ತುಂಬ ಯೋಚನೆ ಇರುತ್ತಲ್ವ, ಪ್ಲೀಸ್ ಮಾವಂಗೋಸ್ಕರನಾದರೂ ಮದುವೆ ಆಗಿ ನಿಮ್ಮ ಜೀವನ ಚೆನ್ನಾಗಿರಬೇಕು ಅನ್ನೋದೇ ಅವರ ಆಸೆ ಆಗಿರುತ್ತಲ್ವ ಅಂತ ಹೇಳಿ ಭಾಗ್ಯ ಆದಿ ಹತ್ರ ಮಾತಾಡಿದಾಗ ಇಲ್ಲಿ ಆದಿ ಕೂಡ ಸರಿ ಆಯಿತು, ನಾನು ಮದುವೆಗೆ ಒಪ್ಕೋತೀನಿ ಅಂತ ಹೇಳ್ತಾರೆ. ಈ ಒಂದು ಮಾತನ್ನು ಕೇಳಿದೆ ಭಾಗ್ಯಗೆ ತುಂಬಾ ಖುಷಿ ಆಗಿಬಿಡುತ್ತೆ. ಆದರೆ ಒಂದು ಕಂಡೀಷನ್, ಆ ಒಂದು ಹಸಮಣೆ ಪಕ್ಕದಲ್ಲಿ ನೀವೇ ಕುತ್ಕೊಂಡಿರಬೇಕು, ನಿಮ್ಮ ಕುತ್ತಿಗೆಗೆ ನಾನು ತಾಳಿ ಕಟ್ಟಬೇಕು ಅಂತ ಆದಿ ಹೇಳಿದಾಗ ಈ ಕಡೆ ಭಾಗ್ಯಕ್ಕೆ ಶಾಕ್ ಆಗುತ್ತೆ. ನಾನು ನಿಮ್ಮನ್ನು ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ, ನೀವು ನನ್ನನ್ನು ಒಪ್ಕೋತೀರಾ ಅಲ್ವಾ, ನನ್ನ ಬಾಳ ಸಂಗಾತಿಯಾಗಿ ನನ್ನ ಜೊತೆಯಾಗಿ ಬರ್ತೀರಾ ಅಲ್ವಾ ಅಂತ ಹೇಳಿ ಆದಿ ಮಂಡಿಯೂರಿ ಪ್ರಪೋಸ್ ಮಾಡ್ತಿದ್ದಾರೆ ಭಾಗ್ಯ ಮುಂದೆ. ಈ ಕಡೆ ಭಾಗ್ಯ ಶಾಕ್ ಆಗಿದ್ದಾಳೆ. ಅತ್ತ ಕಡೆ ಭಾಗ್ಯಗೆ ತಾಳಿ ಕಟ್ಟಿದ ಕರಿಮಣಿ ಮಾಲೀಕ ಅಲ್ಲಿ ರೋಡಲ್ಲಿ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರೆ. ಇಲ್ಲಿ ಭಾಗ್ಯ ಆದಿಯ ಪ್ರಪೋಸಲ್ನ ಒಪ್ಕೋತಾರೆ ಅಥವಾ ತನ್ನ ಗಂಡನನ್ನ ನೋಡೋದಕ್ಕೆ ಹಾಸ್ಪಿಟಲ್ಗೆ ಹೋಗ್ತಾರೆ. ಸಾವು ಬದುಕಿನ ನಡುವೆ ಬರ್ತಕ್ಕಂಥ ತನ್ನ ಗಂಡನನ್ನ ಉಳಿಸ್ಕೊಂಡು ಅವರ ಜೊತೆನೆ ತನ್ನ ಸಂಸಾರವನ್ನ ಹೊಸ ಜೀವನವನ್ನ ಶುರು ಮಾಡುವ ತೀರ್ಮಾನವನ್ನ ತಗೋತಾರ. ಎಲ್ಲವನ್ನ ಕರ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರೀಬೇಡಿ.